ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಚುನಾವಣೆಯಲ್ಲಿ ಭಾರಿ ಅಕ್ರಮ ನಡೆದಿರುವ ಆರೋಪ ಕೇಳಿಬಂದಿದೆ. ನಾಮಪತ್ರ ವಾಪಸ್ ತೆಗೆದುಕೊಳ್ಳಲು ಚುನಾವಣೆಯ ಅಧಿಕಾರಿಯ ಅಕ್ರಮ ಆರೋಪ ಇದೆ. ನೆಲಮಂಗಲ ತಾಲೂಕಿನ ಸಹಕಾರ ಸಂಘಗಳ ಚುನಾವಣೆಯಲ್ಲಿ ಈ ಆರೋಪ ಕೇಳಿಬಂದಿದೆ. ನೆಲಮಂಗಲ ನಗರದ ಕೇಂದ್ರ ಕಚೇರಿಯಲ್ಲಿ ನಡೆದ ಚುನಾವಣೆಯ ಕಣದಲ್ಲಿ ಈ ಒಂದು ರೀತಿಯ ಅಕ್ರಮ ಕಂಡುಬಂದಿದೆ ಅಂತ ಹೇಳಿ ಆರೋಪ ಮಾಡಲಾಗಿದೆ. ಮಧ್ಯಾಹ್ನ 3 ಗಂಟೆಗೆ ಕೊನೆಯಾದರೂ ಸಂಜೆ 5:30ರವರೆಗೆ ಕಾಲಾವಕಾಶ ನೀಡಿದ್ರು ಅಧಿಕಾರಿಗಳು. ಮಾಧ್ಯಮದವರು ಭೇಟಿ ನೀಡಿದ ಬಳಿಕ ತರಾತುರಿಯಲ್ಲಿ ಅಧಿಕಾರಿಗಳು ಈ ಚುನಾವಣೆಯನ್ನ ಕ್ಲೋಸ್ ಮಾಡಿದ್ದಾರೆ. ಚುನಾವಣೆ ಅಧಿಕಾರಿ ವಿಜಯ್ ಕುಮಾರ್ ಇಂದ ಅಕ್ರಮ ಆರೋಪ ಕೇಳಿಬಂದಿದೆ. ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಚುನಾವಣೆಗೆ ತಡೆಯನ್ನ ನೀಡಲಾಗಿದೆ. ಚುನಾವಣೆಯಲ್ಲಿ ಭಾರಿ ಅವ್ಯವಹಾರ ನಡೆದಿರುವಂತಹ ಆರೋಪ ಕೇಳಿಬಂದಿದೆ.
ಇಡಿಯಪ್ಪ, 5 ಗಂಟೆ ಇನ್ನ ರಾಜಕೀಯ ನಡೆಯೋದು 6 ಗಂಟೆ ಆದ್ರೂ ಮಾಡ್ಬೋದಂತೆ. ಮಾಡ್ಬೋದು, ಎಷ್ಟೊತ್ತಿಗೆ ಬೇಕಾದ್ರೆ 7 ಗಂಟೆ ತನಕ ಮಾಡ್ಬೋದಂತೆ.
ಯಾರು ಹೇಳಿದ್ದು?
ಟೈಮಿಂಗ್ಸು 3 ಗಂಟೆ ಕೊಟ್ಟವ್ರೆ ಅಂತ ಮಾಡ್ಬೋದಂತೆ.
ಅಲ್ಲ, ಹೇಳಿದ್ ಯಾರು?
ಇವರು ಆಫೀಸರು. 1 ಗಂಟೆ, 2 ಗಂಟೆ, 5 ಗಂಟೆ ಇರ್ಬೋದು.
ಕೇಳಿ, ಆದೇಶ ಕಾಪಿ ಕೇಳಿ, ಆರ್ಡರ್ ಕಾಪಿ ಕೇಳಿ.
ಹಾ, ಅದೇ ಆರ್ಡರ್ ಕಾಪಿ ಕೊಡಿ ಅಂದೆ ನಾನು.
ಆಫೀಸರ್ ಸಾರ್ ಹೇಳಿದಾರೆ ಬಿಡು ಸರ್.
ಆರ್ಡರ್ ಕಾಪಿ ಕೊಡು ಅಂದೆ ನಾನು.
ಅವ್ರು ಹೇಳ್ತಾರೆ ಸರ್, ಕಾನೂನು ಮಾತಾಡ್ತಾರ.
ಏ ಹೇಳೋದಲ್ರಿ ನೋಡ್ರಿ, ಶಿವರಾಮ್ ನೇರವಾಗಿ ಮಾತಾಡ್ಬೇಕು.
ಆಯ್ತು, ಬರ್ರಿ.
ನಾನು ಕೇಳಿದ್ದು 3 ಗಂಟೆ ಟೈಮಿಂಗ್ಸು, ಅವ್ರು ಹೇಳೋದು 6 ಗಂಟೆ.
ಹ್ಞೂನಣ್ಣ, ಈಗ ಯಾರು ಇಲ್ಲಿ ಕುತ್ಕೊಂಡಿಲ್ಲ, ಅವ್ರು
ಅದು ಪ್ರೋಸೆಸ್
ಅಲ್ಲ,
ಮಾಡ್ತಾರೆ ಬಾರಣ.
ಮಾಡ್ತಾವ್ರೆ ಬನ್ನಿ.
ಪ್ರೋಸೆಸ್ ಮಾಡೋದು ಲೇಟ್ ಆಗ್ತದೆ.
ಯಾರು ಕರ್ಕೊಂಡು ಹೋಗ್ಬೇಕು? ಏ ಇಲ್ಲ, ಏ ಕೊಡ್ರಿ ನೀವು.
ಪ್ರೋಸೆಸ್ ಮಾಡ್ಬೇಕಲ್ಲ,
ಎಷ್ಟೊತ್ತು ಇದು ಮಾಡೋದು?
ಪ್ರೋಸೆಸ್ ಮಾಡ್ತಾರೆ ಬಾರಣ್ಣ.
ಏನ್ ಹಿಂಗ್ ಮಾಡ್ತೀರಾ? ಈಗ 3 ಗಂಟೆಯಿಂದ 6 ಗಂಟೆ ತನಕ ಇನ್ನೂ ಎಷ್ಟು ಟೈಮ್ ಮಾಡ್ತೀವಿ?
ಪ್ರೋಸೆಸ್ ಮಾಡೋದು ಬೇಡವಾ? ಪ್ರೋಸೆಸ್ ಮಾಡೋದು ಬೇಡವಾ?
ಯಾವ್ದೋ ಬಂದ ಪ್ರಿಂಟ್ ಮಾಡೋದು ಅಂತಾನ. 6 ಗಂಟೆ ಅಲ್ಲಿ ನೋಡಿ, 5 ಗಂಟೆ ತನಕ ಮಾಡಿದೆ ನಾನು. ಯಾವ್ದು
ಪ್ರೋಸೆಸ್ ಮಾಡ್ತಾರೆ ಬನ್ನಿ.
ಇಲ್ಲ ಬಿಡಿ ಸರ್.
ಲೋ ಬಾರಣ, ಬಾರಣ ಇಲ್ಲೇ.
ಇಲ್ಲ, ನಾನ್ ಬರಲ್ರಿ.
ಕೊಡ್ತಾರೆ ಬಾರಣ್ಣ, ಪ್ರೋಸೆಸ್ ಮಾಡ್ತಾವ್ರಿ.
ಅಲ್ಲ, ನೀನ್ ನನ್ಗೆ ಹೇಳ್ಬೇಡ ಬಿಡಿ. ನನಗೆ ಆದಂತ ಒಂದು ಇದಿದೆ. ಅಲ್ಲ, ಎಷ್ಟೊತ್ತಾದ್ರೂ ಕೇಳಿ ಕೇಳಿ ಸಾಕಾಯ್ತು. ಈಗ ಎಷ್ಟೊತ್ತು ಅಂತ ಗೊತ್ತಾಡೋಣ ಈಗ.
ಪಟೇಲ್ರೇ, ಪ್ರೋಸೆಸ್ ಮಾಡ್ತಾರೆ ಬರ್ರಿ. ಟೈಪ್ ಮಾಡೋದು.